Good evening. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಮುಖ್ಯವಾದ ಟಾಪಿಕ್ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಇದು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಥವಾ ಒಂದು ಯೂಟ್ಯೂಬ್ ಮಾಡೋರಿಗೆ, ಮಾಡ್ತಾ ಇರೋರಿಗೆ ಇದು ಒಂದು ಮುಖ್ಯವಾದ ಪಾರ್ಟ್ ಅಂತಲೇ ಅನ್ಕೋಬೋದು. ಇದೇ ಇಲ್ಲ ಅಂದರೆ ನಾವು ಯೂಟ್ಯೂಬ್ ಚಾನಲ್ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಇದನ್ನು ಬಂದುಬಿಟ್ಟು ಎಡಿಟಿಂಗ್ ಆ್ಯಪ್ ಬಗ್ಗೆ ನಾನು ಹೇಳಬೇಕು ಅಂತ ಬಂದಿದ್ದೀನಿ. ಇವಾಗ ತುಂಬ ಜನ ನಂಬಿರೋದು ಈಸಿಯೆಸ್ಟು ಆ್ಯಪು ಅಂತಂದರೆ ಅದು ಒಂದು ಕೈನ್ ಮಾಸ್ಟರ್, ಓಕೆನಾ? ಕೈನ್ ಮಾಸ್ಟರ್ ಹೇಗೆ ಮಾಡೋದು? ಮಾಡೋದಂತೂ ಎಲ್ರಿಗೂ ಈಸಿ ಗೊತ್ತಾಗುತ್ತೆ. ಆ ಕೈನ್ ಮಾಸ್ಟರ್ ಯೂಸ್ ಮಾಡಿದ್ಮೇಲೆ ಎಂಥ ಫ್ರೀ ಅದ್ರಗಿನ್ನ ಚೆನ್ನಾಗಿರೋ ಆ್ಯಪ್ ಬಂದ್ರೂ ಕೈನ್ ಮಾಸ್ಟರ್ ಯಾರೂ ಬಿಡಲ್ಲ, ಇನ್ನು ಬೇರೆ ಆ್ಯಪ್ಗೆ ಎಡಿಟಿಂಗ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇದು ಒಂದು ಅಡಿಕ್ಟ್ ಆಗಿರ್ತೀವಿ ನಾವು. ಒಂದು ಈಸಿಯೆಸ್ಟ್ ವೇ ಅಂದರೆ ಕೈನ್ ಮಾಸ್ಟರ್ ಆ್ಯಪಲ್ಲಿದೆ. ಸೊ ಹಾಗಾಗಿ ಬನ್ನಿ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನನ್ನ ವೀಡಿಯೋಗಳು ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ, ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡಿರಿ, ಓಕೆನಾ? ಸೊ ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋನ ವಾಚ್ ಮಾಡಿ ಪ್ಲೀಸ್, I humble request. ಮತ್ತು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿದ್ದೀರ ಅವ್ರಿಗೆಲ್ಲ thank you so much. ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ, ಯಾರ್ಯಾರು ನನ್ನ ಚಾನಲ್ಗೆ ಹೊಸವ್ರು ಬಂದಿದ್ದೀರಾ ಅವ್ರಿಗೆಲ್ಲ please heartly request, please subscribe ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ, ವಿದೌಟ್ ಎನಿ ಟೈಮ್ ವೇಸ್ಟ್ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಮಗೆ ಒಂದು ನಾವು ಕೈನ್ ಮಾಸ್ಟರ್ ಎಲ್ಲ ಯೂಟ್ಯೂಬರ್ಸು ಒಂದು 90% ಜನ ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಗೊತ್ತಾ? ಕೈನ್ ಮಾಸ್ಟರ್ ಆ್ಯಪೇ ಯೂಸ್ ಮಾಡೋದು ಎಡಿಟಿಂಗ್ಗೆ, ಓಕೆನಾ? ನಾವು ಎಡಿಟ್ ಮಾಡ್ತಾ ಇರ್ತೀವಿ, ಬಟ್ ಅದಕ್ಕೆ ಏನಾಗುತ್ತೆ, ನಮಗೆ ಮೇಲೆ ಇಲ್ಲಿ ಲೋಗೋ ಬರುತ್ತೆ ಅಲ್ವಾ? ಲೋಗೋ ಏನು ಮಾಡುತ್ತೆ ಅದು ಇವಾಗ ಯೂಟ್ಯೂಬಲ್ಲಿ ಯೂಟ್ಯೂಬ್ನಲ್ಲಿ ಅರ್ನ್ ಮಾಡ್ತಾ ಇರೋರು ಏನಾಗುತ್ತೆ ಅಂತಂದರೆ, ಅವ್ರು ಏನು ಮಾಡಿರ್ತಾರೆ, ಅವರು ಪೇ ಮಾಡಿ ಕೈನ್ ಮಾಸ್ಟರ್ನ ಲೋಗೋ ಅಂದರೆ ಸೈಡಲ್ಲಿ ಲೋಗೋ ಬರ್ತಾ ಇರುತ್ತೆ ಕೈನ್ ಮಾಸ್ಟರ್ದು, ಅದನ್ನು ಅವರು ಪೇ ಮಾಡಿ ಅದನ್ನು ತೆಗೆದುಬಿಡ್ತಾರೆ. ಸೊ ಹೊಸ ಯೂಟ್ಯೂಬರ್ಸ್ ಏನು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ, ಅವರಿಗೆ ಮಿಡಲ್ ಕ್ಲಾಸಿಂದ ಇರೋರು ಇರ್ತಾರೆ, ದುಡ್ಡಿರೋರು ಇರ್ತಾರೆ, ಇಲ್ಲಿ ಫುಲ್ಲು ಲೋ ಕ್ಲಾಸ್ ಅವರು ಇರ್ತಾರೆ. ಅಂಥವ್ರಿಗೆ ಏನು ಮಾಡಬೇಕು, ನಮ್ಮಂಥವ್ರಿಗೂ ಏನು ಪೇ ಮಾಡೋಕ್ಕೆ ನಮಗೆ ಅಷ್ಟೊಂದು ಅಫೋರ್ಡ್ ಮಾಡೋಕ್ಕೆ ನಮಗೆ ಇದಿರಲ್ಲ. ಸೊ ಹಾಗಾಗಿ ಕೈನ್ ಮಾಸ್ಟರ್ ಇದ್ದರೆ ಒಂಥರ ಗಿಜ ಗಿಜ ಇರುತ್ತೆ ವೀಡಿಯೋ, ಚೆನ್ನಾಗೇ ಇರಲ್ಲ ಅದು. ಏನಂದರೆ ಒಂಥರ ಅನ್ಪ್ರೊಫೆಷ್ನಲ್ ಥರ ಇರುತ್ತೆ. ಸೊ ಹಾಗಾಗಿ ಅದನ್ನು ತೆಗೆಯೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಅದು ಫ್ರೀ, ಏನು ದುಡ್ಡು ಕಟ್ಟೋ ಹಾಗಿಲ್ಲ, ಏನಿಲ್ಲ. ಬಟ್ ಏನಪ್ಪ ಅಂತಂದರೆ ಇದಕ್ಕೆ ನಾವೇನು ಮಾಡಬೇಕು, 6 ಮಂತ್ಸ್ ಒನ್ಸ್ ಕಂಪಲ್ಸರಿ ನಾವು ಇದು ಮಾಡ್ತಾನೆ ಇರಬೇಕು. 6 ಮಂತ್ಸ್ ಒನ್ಸ್ ನಾವು 6 ಮಂತ್ಸ್ ನಾವು ಯೂಸ್ ಮಾಡ್ತೀವ, ಮತ್ತು ಆಮೇಲೆ ಏನು ಮಾಡುತ್ತೆ, ಕೈನ್ ಮಾಸ್ಟರ್ ಲೋಗೋ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇದಕ್ಕೆ ಒಂದು half an hour, 6 months once ಒಂದು ಹಾಫ್ ಆ್ಯನ್ ಅವರ್ ಇದಕ್ಕೆ ನಾವು ಟೈಮ್ ಕೊಡಬೇಕು. ಪುಕ್ಸಟ್ಟೆ ಸಿಗ್ತಾ ಇದೆ, ಪುಕ್ಸಟ್ಟೆ ಬರ್ತಾ ಇದೆ, ಪುಕ್ಸಟ್ಟೆ ನೀಟಾಗಿ ವೀಡಿಯೋ ಎಡಿಟ್ ಆ್ಯಪ್ ಆಗುತ್ತೆ, ವೀಡಿಯೋ ಎಡಿಟ್ ಆಗುತ್ತೆ, ವೀಡಿಯೋ ಎಡಿಟಿಂಗ್ ಆ್ಯಪ್ ಸಿಗುತ್ತೆ ಅಂತಂದರೆ ಒಂದು ಹಾಫ್ ಆ್ಯನ್ ಅವರ್ ನಾವು ಕೊಡ್ಬೋದಲ್ವಾ. ಸೊ ಹಾಗಾಗಿ ಬನ್ನಿ ಬನ್ನಿ ಹೇಳ್ಕೊಡ್ತೀನಿ, ಬನ್ನಿ ಹೇಳ್ಕೊಡ್ತೀನಿ ಅದು ಹೇಗೆ ಅಂತಂದರೆ, ನೀವು ವೀಡಿಯೋನ ಕೈನ್ ಮಾಸ್ಟರ್ ಆ್ಯಪ್ ಲೋಗೋ ಅಂದರೆ ವಾಟರ್ ಮಾರ್ಕ್ ತೆಗಿಬೇಕು ಅಂದರೆ ನೀವೇನು ಮಾಡಬೇಕು ಗೊತ್ತಾ, ಫಸ್ಟು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು, ಓಕೆನಾ. ಫಸ್ಟು ಕೈನ್ ಮಾಸ್ಟರ್ ಆ್ಯಪ್ಗೆ ಇನ್ಸ್ಟಾಲ್ ಮಾಡಿಕೊಂಡು ಆಮೇಲೆ ಡಿಲೀಟ್ ಮಾಡ್ಕೋಬೇಕು ಅದನ್ನು. ಅರ್ಥ ಆಯ್ತಾ? ಏನು ಹುಚ್ಚರ ಥರ ಹೇಳ್ತಾ ಇದ್ದಾಳೆ ಅಂತ ಹೇಳಬೇಡಿ, ಇದು ನಿಜ, ಇದು ಫ್ಯಾಕ್ಟು. ನಾನು ಹಾಗೆ ಮಾಡ್ತೀನಿ. 6 ತಿಂಗಳಿಗೊಂದ್ಸರಿ ನಾನು ಹಾಗೆ ಮಾಡೋದು. ವಿವೋ, ಸ್ಪೆಷಲಿ ವಿವೋ ಫೋನ್ ಯಾರ ಹತ್ರ ಇದೆ ಅದು ಇದು ಅವ್ರಿಗೆ ಕಂಪಲ್ಸರಿ ಇದು ವರ್ಕ್ ಆಗುತ್ತೆ, ಓಕೆನಾ. ಫಸ್ಟು ಆ್ಯಪ್ನ ಡೌನ್ಲೋಡ್, ಕೈನ್ ಮಾಸ್ಟರ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಆಮೇಲೆ ಡಿಲೀಟ್ ಮಾಡ್ಕೋಬೇಕು. ಅದನ್ನು ಏನಾಗುತ್ತೆ ಗೊತ್ತಾ, ಫೈಲ್ ಮ್ಯಾನೇಜರಲ್ಲಿ ಸೇವ್ ಆಗಿರುತ್ತೆ, ಅದು ಸೇವ್ ಆಗಿರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡಾಗ ಏನಾಗುತ್ತೆ ಗೊತ್ತಾ, ಕೈನ್ ಮಾಸ್ಟರ್ ಇದು ವಾಟರ್ ಮಾರ್ಕೇ ಬರಲ್ಲ. ಅದು ಅಲ್ಲಿ 3-4 ಆಪ್ಷನ್ ಬರುತ್ತೆ, ವಿದೌಟ್ ವಾಟರ್ ಮಾರ್ಕು, ಅದು ನಮ್ಮದು ಇದರಲ್ಲೇ ತೋರಿಸ್ಬಿಡುತ್ತೆ, ಎದರಲ್ಲಿ ಫೈಲ್ ಮ್ಯಾನೇಜರಲ್ಲೇ ತೋರಿಸ್ಬಿಡುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನಿಜ ವಾಟರ್ ಮಾರ್ಕ್ ಬರಲ್ಲ. ಅದಕ್ಕೆ ಏನಪ್ಪ ಅಂತಂದರೆ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಇರುತ್ತೆ, ಅದಕ್ಕೆ ಒಂದು ಪ್ರೊಸೀಜರ್ಸ್ ಇರುತ್ತೆ, ಅದು ಏನೇನು ಕೇಳ್ತಾ ಹೋಗುತ್ತೆ ಅದನ್ನೆಲ್ಲ ಹಾಕಿದ್ರೆ ನಿಜ ಬರಲ್ಲ. ಹಾಗೆ ನೀವು ಮಾಡಿ ನೋಡಿ, ಸತ್ಯವಾಗಲೂ ಅದೇ ನಾನು ಹಾಗೆ ಮಾಡ್ತಾ ಇರೋದು. ಈವನ್ ನಾನು ಒಂದು ವರ್ಷದಿಂದ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ನಾನು ಕೈನ್ ಮಾಸ್ಟರ್ಗೆ ಅಂತ 1 ರೂಪಾಯಿ ನಾನು ಯಾವುದಕ್ಕೂ ಖರ್ಚು ಮಾಡಿಲ್ಲ, 1 ರೂಪಾಯಿನೂ. ಜಸ್ಟ್ ಒಂದು ಮೈಕ್ ಅಂತ ತೊಗೊಂಡಿದ್ದೆ, ಅದು 150 ರುಪೀಸು, ಅದು ವರ್ಕ್ ಆಗಿಲ್ಲ, ಅದು ಒಂದು ಕಡೆ ಬಿಸಾಕಿದ್ದೀನಿ ಅಷ್ಟೇ. ಅದಕ್ಕೆ ಬಿಟ್ಟರೆ ಇನ್ನೇನು ನಾನು ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಒಂದು ಫೋನು, ಅದು ನಾವು ಮಾತಾಡೋಕ್ಕೆ ಯೂಸ್ ಮಾಡೋಕ್ಕೆ ಅಂತ ತೊಗೊಂಡಿರ್ತೀವ, ಆ ಫೋನಿಂದನೇ ನಾನು ವೀಡಿಯೋ ಎಡಿಟ್ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ, ಎಲ್ಲ ಅದರಿಂದನೇ ಮಾಡ್ತೀನಿ, ಓಕೆನಾ. ಒಂದು ಅರ್ನ್ ಅಂತ ಆಗೋವರೆಗೂ ಯಾವುದಕ್ಕೂ ಇನ್ವೆಸ್ಟ್, ಯೂಟ್ಯೂಬಲ್ಲಿ ಇನ್ವೆಸ್ಟ್ ಅಂತ ಯಾರೂ ಕೇಳಲ್ಲ, ಇನ್ವೆಸ್ಟ್ ಮಾಡೋಕ್ಕೂ ಹೋಗಬೇಡಿ, ಓಕೆನಾ. ಸೊ ಬನ್ನಿ, ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ. ಬಾಯ್ ಬಾಯ್, ಗುಡ್ ನೈಟ್, ಜೈ ಹಿಂದ್, ಜೈ ಕರ್ನಾಟಕ.